Welcome to Manusamvit YouTube channel. ಆತ್ಮೀಯ ವೀಕ್ಷಕರೇ, ಇಂದು ನಾವು ಒಂ ಹತ್ತನೇ ತರಗತಿಯ ಘಟಕ ಒಂಬತ್ತು ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಈ ಪಾಠದ ಪ್ರಶ್ನೋತ್ತರಗಳನ್ನು ಕುರಿತು ನೋಡೋಣ. ಅದಕ್ಕಿಂತಲೂ ಮುಂಚೆ ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಬನ್ನಿ ಈಗ ಕ್ವಶ್ ಪ್ರಶ್ನೆಗಳನ್ನು ನೋಡೋಣ. ಎಲ್ಲ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ನೋಡಿ, ಪ್ರತಿಯೊಂದು ಪ್ರಶ್ನೆಯು ಒಂದು ವಿಶೇಷವಾದ ಅಂಶಗಳನ್ನು ಒಳಗೊಂಡಿರುತ್ತೆ. ಅಂದರೆ ಕೆಲವೊಮ್ಮೆ ಇವು ನಮ್ಮ ಅಭ್ಯಾಸಗಳಲ್ಲಿ, ಅಂದರೆ ಪುಸ್ತಕದ ಅಭ್ಯಾಸಗಳಲ್ಲಿ ಬಂದಿರೋದಿಲ್ಲ ಅಂಥ ಪ್ರಶ್ನೆಗಳಿರ್ತಾವ. ಆದರೆ ನಮ್ಮ ಎಕ್ಸಾಮಿಗೆ ಹಂಡ್ರೆಡ್ ಪರ್ಸೆಂಟು ಬರ್ತಾವ. ಯಾಕಂದರೆ ಇಲ್ಲಿವರೆಗೂ ಪ್ರಶ್ನೆ ತೆಗೆಯುವ ಮಾದರಿ ಬೇರೆ ಹೇಗಿತ್ತು, ಆದರೆ ಈ ವರ್ಷದಿಂದ ಎಲ್ ಬಿ ಎ ಆಧಾರಿತ ಎಲ್ ಬಿ ಎ ಆಧಾರಿತ ಪ್ರಶ್ನೋತ್ತರಗಳನ್ನು ಪ್ರಶ್ನೆಗಳನ್ನು ನಮ್ಮ ಎಕ್ಸಾಮ್ಗಳಿಗೆ ತೆಗಿತಾ ಇದ್ದಾರೆ. ಈಗಾಗಲೇ ನಾವು ಒಂದು ಎಕ್ಸಾಮನ್ನು ಕೂಡ ಫೇಸ್ ಮಾಡಿದ್ದೀವಿ. ಈ ಘಟಕ ಪರೀಕ್ಷೆ ಎಫ್ ಎ ಜೊತೆಗೆ ಎಸ್ ಎ ಒನ್ನನ್ನು ಫೇಸ್ ಮಾಡಿದ್ದೀವಿ. ಅದೇ ಮಾದರಿಯಲ್ಲಿ ಆ್ಯನ್ಯುವಲ್ ಎಕ್ಸಾಮ್ಗಳು ಕೂಡ ಏನಾಗ್ತಾವ, ಪ್ರಶ್ನೆ ಪತ್ರಿಕೆಗಳು ಬರ್ತಾವ. ಆದ ಕಾರಣ ನಾವು ಈ ಪ್ರಶ್ನೆಗಳನ್ನು ಹಾಗೂ ಅದರ ಉತ್ತರಗಳನ್ನು ನಾವು ಸರಿಯಾಗಿ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳೋಣ. ಆಗ ನಮಗೆ ಏನಾಗುತ್ತೆ, ಸರಳವಾಗಿ ನಾವು ಆ್ಯನ್ಯುವಲ್ ಎಕ್ಸಾಮನ್ನು ಫೇಸ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಈ ಗಣಿತ ಹಾಗೂ ಪ್ರತಿಯೊಂದು ವಿಷಯಗಳು G P S T R G P S T R ವಿವರಣಾತ್ಮಕ ಪರೀಕ್ಷೆಗಳಿಗೂ ಕೂಡ ಹೆಲ್ಪ್ ಆಗ್ಬೋದು ಮಿತ್ರರೇ. ಯಾಕಂದರೆ ಜಿ ಪಿ ಎಸ್ ಟಿ ಆರ್ನಲ್ಲಿ ವಿವರಣಾತ್ಮಕ ಪ್ರಶ್ನೆಗಳಲ್ಲಿ ಲೆಕ್ಕಗಳನ್ನು ಕೊಟ್ಟಿರ್ತಾರೆ. ಆ ಲೆಕ್ಕಗಳನ್ನು ಬಿಡಿಸಲು ನಮಗೆ ಇವುಗಳನ್ನ ಪ್ರಾಕ್ಟೀಸ್ ಮಾಡ್ಕೊಂಡಿವಿ ಅಂದರೆ ಸ್ವಲ್ಪ ಹೆಲ್ಪ್ ಆಗ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ನೋಡ್ಕೊಳ್ಳಿ, ಕೇವಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಮಾತ್ರ ನೋಡ್ಕೋಬೇಕು ಅನ್ನುವಂಥದ್ದು ಇಲ್ಲ. ಯಾರಿಗೆ ಹೆಲ್ಪ್ ಆಗುತ್ತೋ ಅವರೆಲ್ಲ ನೋಡ್ಕೊಳ್ಳಿ. ಆದರೆ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಕೊನೆಯವರೆಗೂ ನೋಡಿ ಅವುಗಳನ್ನ ಬರ್ಕೊಂಡ್ರೆ ನಿಮ್ಗೆ ಹೆಲ್ಪ್ಫುಲ್ ಆಗುತ್ತೆ. ಸುಮ್ಮನೆ ಸ್ಕ್ರೋಲ್ ಮಾಡಿ ಮಾಡಿ ಸ್ಕ್ರೋಲ್ ಮಾಡಿ ಮಾಡಿ ದಾಟಿಸಿದ್ರೆ ನಿಮಗೆ ಬೇಕಾದಂಥ ವಿಷಯ ಮರೆ ಮಾಚ್ಬೋದು. ಆದ ಕಾರಣ ನೀವೇನು ಮಾಡಿರಿ, ಪ್ರತಿಯೊಂದನ್ನು ನೋಡ್ತಾ ಸಾಗಿ. ನೋಡಿ, ಇಪ್ಪತ್ತಾರನೇ ಪ್ರಶ್ನೆ, ಇಪ್ಪತ್ತೇಳು, ಇಪ್ಪತ್ತೆಂಟನೇ ಪ್ರಶ್ನೆ, ಪ್ರಶ್ನೆಗಳು ಸ್ವಲ್ಪ ದೊಡ್ಡ ಇರ್ತಾವೆ, ಅವುಗಳನ್ನ ನೀವು ಸರಿಯಾಗಿ ಬರ್ಕೊಂಡ್ರಪ್ಪ ಅಂದರೆ ನೀವು ಉತ್ತರವನ್ನು ಏನು ಮಾಡ್ಬೋದು, ಕ್ಲಿಯರಾಗಿ ಬರಿಬೋದು. ಇಪ್ಪತ್ತೊಂಬತ್ತನೇ ಪ್ರಶ್ನೆ ಅಂದರೆ ನಿಮ್ಮ ಪುಸ್ತಕದಲ್ಲಿ ಈ ಪ್ರಶ್ನೆಗಳಿದ್ದರೆ ನಿಮ್ಮ ಪುಸ್ತಕದಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಬರ್ಕೊಂಡು ನೀವೇನು ಮಾಡ್ಬೋದು, ಉತ್ತರವನ್ನು ನಮ್ಮ ಕೀ ಆನ್ಸರ್ನಲ್ಲಿ ನೋಡ್ಬೋದು, ಎಲ್ ಬಿ ಎ ಕೀ ಆನ್ಸರ್ನಲ್ಲಿ ನೋಡ್ಬೋದು. ಮೂವತ್ತೊಂದು, ಮೂವತ್ತೆರಡನೇ ಪ್ರಶ್ನೆ, ಮೂವತ್ತ್ಮೂರನೇ ಪ್ರಶ್ನೆ ನೋಡ್ಕೊಳ್ಳಿ. ಮೂವತ್ತ್ಮೂರನೇ ಪ್ರಶ್ನೆ ಏನಾಗಿದೆಯಪ್ಪ ಅಂದ್ರೆ ಅದರ ಡಯಾಗ್ರಾಮ್ ಕೆಳಗಿದೆ ಮತ್ತೊಂದು ಪೇಜ್ನಲ್ಲಿ. ಮೂವತ್ತ್ನಾಲ್ಕನೇ ಪ್ರಶ್ನೆ ಅದರ ಡಯಾಗ್ರಾಮು ನೋಡ್ರಿ. ನೆಕ್ಸ್ಟು ಐದು ಅಂಕದ ಪ್ರಶ್ನೆಗಳು, ಐದು ಅಂಕದ ಪ್ರಶ್ನೆಗಳು. ಮೂವತ್ತೈದನೇ ಪ್ರಶ್ನೆ, ಹಾಗೆ ಮೂವತ್ತಾರನೇ ಪ್ರಶ್ನೆ. ಒಟ್ಟು ಮೂವತ್ತಾರು ಪ್ರಶ್ನೆಗಳು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಇವೆ. ಬನ್ನಿ ಈಗ ಆನ್ಸರ್ ಕೀಯನ್ನು ನೋಡೋಣ. ಮೊದಲು ಬಹು ಆಯ್ಕೆ ಪ್ರಶ್ನೆಗಳು, ಐದು ಪ್ರಶ್ನೆಗಳ ಉತ್ತರಗಳು, ಹಾಗೆ ಒಂದು ಅಂಕದ ಪ್ರಶ್ನೆಗಳು. ಒಂದು ಅಂಕದ ಪ್ರಶ್ನೆಗಳನ್ನು ಆರು ಏಳನೇ ಪ್ರಶ್ನೆಯ ಉತ್ತರ, ಹೀಗೆ ಎಂಟು ಒಂಬತ್ತು ಹತ್ತು ಅದೇ ರೀತಿ ಎರಡು ಅಂಕದ ಪ್ರಶ್ನೆ ಉತ್ತರಗಳನ್ನು ನೋಡ್ಕೋತಾ ಹೋಗಿ ಬರೆದುಕೊಳ್ಳಿ, ಸರಿಯಾಗಿ ಬರೆದುಕೊಳ್ಳಿ. ಅಂದರೆ ಅವು ಏನಾಗಬೇಕಪ್ಪ ಅಂದ್ರೆ ನಿಮಗೆ ಬರೆದುಕೊಂಡು ಇಟ್ಕೊಂಡ್ರೆ ಮತ್ತೊಮ್ಮೆಗೆ ನಿಮಗೆ ಅರ್ಥ ಆಗುವ ಹಾಗೆ ಇರಬೇಕು. ಅಂದರೆ ಆ ಡಯಾಗ್ರಾಮ್ಗಳನ್ನು ನಾವು ಬಿಡಿಸ್ಕೋಬೇಕು. ನಿಮ್ಮ ಪುಸ್ತಕದಲ್ಲಿ ಡಯಾಗ್ರಾಮ್ಗಳು ಇರ್ತಾವೆ. ಹಾಗೆಯೇ ಇವುಗಳ ಮೇಲಿನ ಕೂತ್ಕೋದೆ ಮತ್ತು ರಿಪೀಟ್ ಮತ್ತು ನಿಮ್ಮ ಪುಸ್ತಕದ ಮೇಲಿರುವಂಥ ಪ್ರಶ್ನೆಗಳನ್ನು ಮತ್ತೆ ಬಿಡಿಸೋದು. ಅದರಿಂದ ಏನಾಗುತ್ತಪ್ಪ ಅಂದ್ರೆ ವಿಷಯ ದೃಢೀಕರಣ ಆಗುತ್ತೆ. ಹದಿನೈದು ಪ್ರಶ್ನೆ ಉತ್ತರ. ಇನ್ನು ಮೂರು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳು. ಹದಿನಾರನೇ ಪ್ರಶ್ನೆ, ಹದಿನೇಳನೇ ಪ್ರಶ್ನೆ ಉತ್ತರ, ಪ್ರಶ್ನೆ ಸಂಖ್ಯೆ ಹದಿನೇಳು. ಹದಿನೆಂಟನೇ ಪ್ರಶ್ನೆಯ ಉತ್ತರ. ನೋಡ್ಕೊಳ್ಳಿ, ಹಾಗೆ ನೋಡ್ಕೊಳ್ಳಿ. ಹತ್ತೊಂಬತ್ತನೇ ಪ್ರಶ್ನೆ, ಹತ್ತೊಂಬತ್ತನೇ ಪ್ರಶ್ನೆಯ ಉತ್ತರವು ಕೂಡ ಇಲ್ಲಿ ಇದೆ ನೋಡ್ರಿ. ಡಯಾಗ್ರಾಮ್ಗಳು ಅಂದರೆ ನೀವು ಪ್ರಶ್ನೆಯಲ್ಲಿ ಡಯಾಗ್ರಾಮನ್ನು ಬರ್ಕೊಂಡಿರ್ತೀರಿ, ಮತ್ತೊಂದು ಡಯಾಗ್ರಾಮ್ ಬ ತೆಗೆದುಕೊಳ್ಳುವಂಥ ಅಗತ್ಯ ಇಲ್ಲ. ಅಕಸ್ಮಾತ್ ಆ ಪ್ರಶ್ನೆಯಲ್ಲಿ ಡಯಾಗ್ರಾಮು ಸ್ವಲ್ಪ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ನಾವಿಲ್ಲಿ ತೆಗೆದು ಅದನ್ನೇನು ಮಾಡ್ಬೋದು, ವಿವರಣೆಯನ್ನು ಬರೆದುಕೋಬೋದು. ಲೆಕ್ಕವನ್ನು ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರಾಗಿ ಬರೆದುಕೋಬೋದು. ಇಪ್ಪತ್ತೆರಡನೇ ಪ್ರಶ್ನೆ ಹಾಗೂ ಅದರ ಆನ್ಸರ್.
ಅಂದರೆ ಡಯಾಗ್ರಾಮ್ ಕೊಟ್ಟಿರ್ತಾರೆ ಮತ್ತು ಬಾಜು ಅದರ ಆನ್ಸರ್ನ ಬಿಡಿಸಲಾಗಿದೆ. ಇವನ್ನ ಒಂದು ಬಿಟ್ಟು ಎರಡು ಸರಿ ನೀವು ನೋಡಿಕೊಂಡ್ರಪ್ಪ ಅಂದ್ರೆ ಹೊಳ್ಳಿ ನಿಮ್ಮ ಸ್ಕೂಲ್ನಲ್ಲಿ ಹೇಳಿರ್ತಾರೆ, ಆವಾಗ ಸ್ವಲ್ಪ ಕ್ಲಿಯರಾಗಿ ಅರ್ಥೈಸ್ಕೊಂಡ್ಬಿಟ್ರೆ ನಿಮ್ಗೆ ಸ್ಕೂಲ್ನಲ್ಲಿ ಹೇಳೋದು ಮುಂದೆ ಏನಾಗುತ್ತೆ, ಎರಡನೇ ಸೆಮ್ಮು ಎರಡನೇ ಸೆಮ್ ಸ್ಟಾರ್ಟ್ ಆಗೋವರೆಗೆ ನೀವು ಈ ಲೆಕ್ಕಗಳೆಲ್ಲ ನಿಮಗೆ ಏನಾಗುತ್ತೆ, ರೂಢಿಯಾಗುತ್ತೆ. ಆಗ ನೀವು ಸ್ಕೂಲ್ನಲ್ಲಿ ಹೇಳುವಾಗ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ಬೋದು. ಇಪ್ಪತ್ತೈದನೇ ಪ್ರಶ್ನೆಯ ಉತ್ತರ, ಇಪ್ಪತ್ತಾರನೇ ಪ್ರಶ್ನೆಯ ಉತ್ತರ, ಇಪ್ಪತ್ತೇಳನೇ ಪ್ರಶ್ನೆ ಉತ್ತರ, ಹೀಗೆ ಇಪ್ಪತ್ತೆಂಟನೇ ಪ್ರಶ್ನೆಗೆ ಉತ್ತರಗಳು ಇಲ್ಲಿವೆ, ನೋಡ್ಕೊಳ್ಳಿ. ಇಪ್ಪತ್ತೆಂಟನೇ ಪ್ರಶ್ನೆಯ ಉತ್ತರ, ಹೀಗೆ ಇಪ್ಪತ್ತೊಂಬತ್ತನೇ ಪ್ರಶ್ನೆಯ ಉತ್ತರವನ್ನು ನೋಡಿ. ಇಪ್ಪತ್ತೊಂಬ ಇಪ್ಪತ್ತೊಂಬತ್ತನೇ ಪ್ರಶ್ನೆಯ ಉತ್ತರ, ಹಾಗೆ ಮೂವತ್ತನೇ ಪ್ರಶ್ನೆಯ ಉತ್ತರಗಳನ್ನು ನೋಡಿ. ನೋಡಿ ಮೂವತ್ತೊಂದು. ಈ ಎಲ್ಲ ಪ್ರಶ್ನೆಯ ಉತ್ತರಗಳು ಸ್ವಲ್ಪ ಅಂದರೆ ಎಲ್ಲ ಇವು ಸಿಲೆಬಸ್ ಚೇಂಜ್ ಆಗಿದಾವಲ್ಲ, ಈಗ ಚೇಂಜ್ ಆಗಿದ್ದಕ್ಕಾಗಿ ಮೊದಲಿಂದಕ್ಕೂ ಈಗಿಂದಕ್ಕೂ ಸ್ವಲ್ಪ ವ್ಯತ್ಯಾಸಗಳದಾವ. ಅದಕ್ಕೆ ನೀವು ಈ ಪ್ರಶ್ನೆಗಳನ್ನು ಪ್ರಶ್ನೆ ಉತ್ತರಗಳನ್ನ ಬರೆದುಕೊಂಡು ಹೊಳ್ಳಿ ಟೀಚರ್ಸ್ ಹೇಳಿದನಟ್ಟು ಅವಾಗೊಮ್ಮೆ ರಿಪೀಟಾಗಿ ಅರ್ಥೈಸ್ಕೊಂಡ್ರಪ್ಪ ಅಂದ್ರೆ ನಿಮ್ಗೆ ಈಸಿ ಆಗ್ಬೋದು ಅನ್ನುವಂಥ ಉದ್ದೇಶಕ್ಕೆ ಈಗ ಈ ವಿಡಿಯೋಗಳನ್ನು ಬಿಡ್ತಾ ಇದ್ದೀವಿ. ನೋಡಿರಿ, ಸ್ವಲ್ಪ ಸಾಧಿಸೋ ಲೆಕ್ಕಗಳು ಸ್ವಲ್ಪ ಲೆಂದಿ ಇರ್ತವೆ, ಅದರ ಅರ್ಥ ಇಸ್ಕೊಂಡ್ರಂದ್ರೆ ಅದೇನು ಟಫ್ ಇರೋಂಗಿಲ್ಲ, ಫಾಸ್ಟಾಗಿ ಮುಗಿಯುತ್ತೆ. ಹೀಗೆ ಮೂವತ್ತ್ಮೂರನೇ ಪ್ರಶ್ನೆ ಉತ್ತರ, ಮೂವತ್ತ್ಮೂರನೇ ಪ್ರಶ್ನೆ ಉತ್ತರ ನೋಡ್ಕೊಳ್ಳಿ. ಇದು ಸಾಧಿಸೋದೈತಿ, ಅಂದರೆ ಐದು ಅಂಕದ ಪ್ರಶ್ನೆಗಳಿವು. ಸಾಧಿಸೋದು ಅಂದರೆ ಐದು ಅಂಕಕ್ಕೆ ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳೇ. ಮೂವತ್ತ್ನಾಲ್ಕನೇ ಪ್ರಶ್ನೆ ನೋಡ್ಕೊಳ್ಳಿ, ಇದು ಸಾಧಿಸುವಂಥ ಪ್ರಶ್ನೆ. ಅಂದರೆ ಇದರ ಮೇಲೆ ಸಾಧಿಸುವ ಲೆಕ್ಕಗಳು ಬರ್ತಾವ. ನೋಡ್ರಿ, ಇಲ್ಲಿ ಬಂದು ಆಗಲೇ ನಾವು ಐದು ಅಂಕ ಅಂದ್ಕೊಂಡಿವಿ, ಅವು ನಾಲ್ಕು ಅಂಕದ್ದು, ಇವು ಐದು ಅಂಕದ್ದು. ಮೂವತ್ತೈದನೇ ಪ್ರಶ್ನೆ ನೋಡಿ, ನಾಲ್ಕು ಅಂಕದ್ದು ದೊಡ್ಡಿದಾವ, ಐದು ಅಂಕದ್ದು ದೊಡ್ಡ ಲೆಕ್ಕಗಳು ಇದಾವ. ಮೂವತ್ತಾರನೇ ಪ್ರಶ್ನೆ ನೋಡಿ, ಮೂವತ್ತಾರನೇ ಪ್ರಶ್ನೆ ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಲೆಂದಿ ಆಗಿದೆ, ಎರಡು ಮೂರು ಪೇಜ್ ಗಂಟಲೆ ಹೋಗುತ್ತೆ. ಈ ಮೂವತ್ತಾರು ಪ್ರಶ್ನೆಗಳನ್ನು ಒಳ.